ಸ್ನೇಹಿತರೆ ನಮಸ್ಕಾರ, ನಾನು Vijay Rajesh, KVR ಟಾಕ್ಸ್ಗೆ ಸ್ವಾಗತ. ನಾವು ಈ ಸರಣಿಗಳಲ್ಲಿ ಮುದ್ರಣ ಮತ್ತು ನೋಂದಣಿ ಇಲಾಖೆ ಇದರ ಅಡಿಯಲ್ಲಿ ಬರುವಂಥ ಪತ್ರಗಳು ಹೇಗೆ ನಮಗೆ ದಿನನಿತ್ಯ ಜೀವನದಲ್ಲಿ ಪ್ರಸ್ತುತ ಆಗುತ್ತೆ ಹಾಗೂ ಅದರಲ್ಲಿ ಬರುವಂಥ ವಿಚಾರಗಳ ನಮ್ಮ ನಂಬಿಕೆ ಏನು ಮತ್ತು ಕಾನೂನಲ್ಲಿ ಅದರ ವ್ಯಾಪ್ತಿ ಏನು ಅನ್ನೋದನ್ನು ತಿಳಿತಾ ಹೋಗೋಣ. ಈ ಸರ್ಕಾರಕ್ಕೆ ಅದಕ್ಕೆ ಬರುವ ಆದಾಯಗಳಲ್ಲಿ ಒಂದು ತೆರಿಗೆ ಇರ್ಬೋದು, ಇನ್ನೊಂದೇನಪ್ಪ ಅಂತಂದರೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಮೂಲಕ ಬರುವಂಥ ತೆರಿಗೆ ಕೂಡ ಬಹಳ ಜಾಸ್ತಿ ಇದೆ ಮತ್ತು ಪ್ರಾಮುಖ್ಯತೆಯನ್ನು ಹೊಂದಿದೆ. ಎರಡು ರೀತಿಯಲ್ಲಿ, ಒಂದು, ಯಾವ ವ್ಯಕ್ತಿಗಳು ವ್ಯಾಪಾರ ವ್ಯವಹಾರ ಮಾಡಿದಾಗ ಅವರು ಮಾಡುವ ಒಪ್ಪಂದಗಳು ಕಾನೂನು ಚೌಕಟ್ಟಿನಲ್ಲಿದೆಯೇ, ಕಾನೂನುಬದ್ಧವಾಗಿದೆಯೇ, ಮುಂದಿನ ದಿನಗಳಲ್ಲಿ ಅಲ್ಲಿ ಏನಾದರೂ ಒಂದು ತಗಾದೆ ಬಂದಾಗ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ನ್ಯಾಯಾಲಯಕ್ಕೆ ಒದಗಿಸುವಂತಹ ಪತ್ರಗಳಿರ್ಬೋದು, ಪುರಾವೆಗಳಿರ್ಬೋದು, ಹೇಗೆ ಒಬ್ಬರಿಗೆ ಅದು ಸಲ್ಲುತ್ತವೆ ಅನ್ನೋದನ್ನು ನಾವು ಪ್ರೂವ್ ಮಾಡೋದಕ್ಕೋಸ್ಕರ ಕೆಲವು ಡಾಕ್ಯುಮೆಂಟ್ಸ್ನ ನಾವು ರಿಜಿಸ್ಟರ್ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀವಿ. ಕೆಲವು ಪತ್ರಗಳನ್ನು ಈ ರೀತಿ ನೋಂದಣಿ ಮಾಡುವಂಥ ಅವಶ್ಯಕತೆ ಇಲ್ಲ, ಅದಕ್ಕೆ ನಾವು ನಾನ್ ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಈ ಯಾವುದೇ ಡಾಕ್ಯುಮೆಂಟ್ಸ್ ಇರ್ಬೋದು, ಅದಕ್ಕೆ Stamp Duty ಅನ್ನೋದನ್ನು ನಾವು ಕೊಡಲೇಬೇಕಾಗುತ್ತೆ. ಅದನ್ನು ನಾವು ಮುದ್ರಾಂಕ ಶುಲ್ಕ ಅಂತ ಹೇಳ್ತೀವಿ. ಇದು ಸರ್ಕಾರಕ್ಕೆ ಒಂದು ಆದಾಯದ ಮೂಲ ಕೂಡ ಆಗತ್ತೆ ಮತ್ತು ಆ ಒಂದು ವ್ಯವಹಾರ ಕಾನೂನು ಚೌಕಟ್ಟಿನೊಳಗಡೆ ಏರ್ಪಡ್ತಾ ಹೋಗುತ್ತೆ. ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಅಂದ್ರೇನು ಅಂತಂದರೆ, ನೀವು ಯಾವುದೇ ಒಂದು ಆಸ್ತಿಯನ್ನು ಮಾರಾಟ ಮಾಡಿದಾಗ ಕ್ರಯಪತ್ರ ಅಂತ ಹೇಳ್ತೀವಿ, ಅದನ್ನು ನೀವು ಕಂಪಲ್ಸರಿಯಾಗಿ ರಿಜಿಸ್ಟರ್ ಮಾಡಿಸ್ಬೇಕು. ಎರಡನೇದಾಗಿ ಮಾರಾಟ ಒಪ್ಪಂದ ಪತ್ರ ವಿತ್ ಪೊಸೆಷನ್ ಅಂತ ಹೇಳ್ತೀವಿ. ಅಂತಂದರೆ ಸೇಲ್ ಅಗ್ರಿಮೆಂಟ್ ವಿತ್ ಪೊಸೆಷನ್ ಮಾಡಿದಾಗ ಅದು compulsory registrable document. Gift deed ಇರ್ಬೋದು ಮತ್ತು ಪಾರ್ಟಿಷನ್ ಡೀಡ್ ಇರ್ಬೋದು, ಇವೆಲ್ಲ ಪತ್ರಗಳೇನಪ್ಪ ಅಂತಂದರೆ ಕಾನೂನು ಚೌಕಟ್ಟಿನಲ್ಲಿ ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಆಗುತ್ತೆ. ಇನ್ನು ಕೆಲವು ಪತ್ರಗಳನ್ನು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ರಿಜಿಸ್ಟ್ರೇಷನ್ ಅಂತಂದರೆ ನೀವು ಕಚೇರಿಗೆ ಹೋಗಿ, ಅಂತಂದರೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡುವಂಥ ಡಾಕ್ಯುಮೆಂಟ್ಸ್ಗೆ ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಅಂತೀವಿ. ಆ ಕಚೇರಿಗೆ ಹೋಗದೆ ನಿಮ್ಮ ಕಚೇರಿಯಲ್ಲೇ ಕುಳಿತು Stamp Duty ಯನ್ನು ಪೇ ಮಾಡಿ, ಅಂದರೆ ಸ್ಟ್ಯಾಂಪ್ ಪೇಪರ್ ಮೇಲೆ ಒಪ್ಪಂದಗಳನ್ನು ಮಾಡಿಕೊಳ್ಳುವಂತಹ ಪತ್ರಗಳಿಗೆ ನಾನ್ ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀವಿ. ಇನ್ನು ಈ ನಾನ್ ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಕೆಳಗಡೆ ಮಾರಾಟ ಒಪ್ಪಂದ ಅಂದರೆ ಸೇಲ್ ಅಗ್ರಿಮೆಂಟಲ್ಲಿ ಪೊಸೆಷನ್ ಕೊಡದೇ ಇರುವಾಗ ಅದಕ್ಕೆ stamp duty ಕಟ್ಟಿದ್ರೆ ಸಾಕು, ಸಬ್ ರಿಜಿಸ್ಟ್ರಾರಲ್ಲಿ ರಿಜಿಸ್ಟರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು power of attorney ಅಂತ ಹೇಳ್ತೀವಿ, ಅದರಲ್ಲಿ ಮಾರಾಟಕ್ಕೆ ಅನುಮತಿ ಇಲ್ಲ ಅಂತಂದರೆ ಅದು ನೋಟ್ರಿ ಮುಂದೆ ರಿಜಿಸ್ಟರ್ ಆದ್ರೂ ಸಾಕಾಗುತ್ತೆ. ಆದರೆ ಪವರ್ ಆಫ್ ಅಟಾರ್ನಿಯಲ್ಲಿ ಯಾವುದೇ ಒಂದು ಆಸ್ತಿಗೆ ಮಾರಾಟದ ಹಕ್ಕನ್ನು ನೀವು ನೀಡಿದಾಗ ಅದು ಕಂಪಲ್ಸರಿಯಾಗಿ registration ಆಗಬೇಕಾಗತ್ತೆ. ಹಾಗಾಗಿ ದಿನನಿತ್ಯದ ನಮ್ಮ ವ್ಯವಹಾರದಲ್ಲಿ ನಾವು ಹಲವು ರೀತಿಯ ಒಪ್ಪಂದಗಳನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಪ್ರತಿ ಒಪ್ಪಂದಕ್ಕೆ ಅದು ಕಡ್ಡಾಯವಾಗಿ ನೋಂದಣಿ ಆಗಬೇಕೇ ಅಥವಾ ಆಗಬಾರ್ದೆ ಅನ್ನೋದನ್ನು ಮಾಹಿತಿ ನಮಗೆ ಇರುವಂಥದ್ದು ಬಹಳ ಒಂದು ಅವಶ್ಯಕತೆ ಆಗ್ತಾ ಹೋಗುತ್ತೆ. ನಾವು ಈ ದಿನ ನೋಡುವಂತಹ ಪತ್ರ ಯಾವುದಪ್ಪ ಅಂತಂದರೆ ಉಯಿಲು, ಅಂದರೆ ವಿಲ್. ಯಾಕೆ ಅಂತಂದರೆ ಬಹಳಷ್ಟು ಜನಕ್ಕೆ ವಿಲ್ ಬಗ್ಗೆ ಬಹಳಷ್ಟು ನಂಬಿಕೆಗಳಿದೆ. ಅದರಲ್ಲಿ ಎಷ್ಟೊಂದು ಸರಿ ಇದೆ, ಎಷ್ಟೊಂದು ಅವರ ಊಹಾಪೋಹಗಳಾಗಿದೆ. ಮೊದಲನೇದಾಗಿ ವಿಲ್ ಅನ್ನೋದೇನಪ್ಪ ಅಂತಂದರೆ ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಅಲ್ಲ. ಅಂತಂದರೆ ನೀವು ಯಾವುದೇ ವಿಲ್ ಮಾಡಬೇಕಾದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿನೇ ಮಾಡಬೇಕು ಅನ್ನೋದು ಕಾನೂನುಬದ್ಧವಲ್ಲ ಅಥವಾ ಕಾನೂನಿನಲ್ಲಿ ಅವಶ್ಯಕತೆ ಇಲ್ಲ. ಹಾಗಾದರೆ ಎಲ್ಲರೂ ಯಾಕೆ ವಿಲ್ನ ರಿಜಿಸ್ಟರ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾರು ಈ ವಿಲ್ ಮಾಡ್ಬೋದು ಅಂತಂದರೆ 18 ವರ್ಷದ ಮೇಲ್ಪಟ್ಟು ಯಾವುದೇ ವ್ಯಕ್ತಿ ಕೂಡ ಈ ವಿಲ್ನ ಮಾಡ್ಬೋದು. ವಿಲ್ ಬರವಣಿಗೆಯಲ್ಲೇ ಇರಬೇಕು. ಇದು registration ಆಗಬಹುದು ಅಥವಾ ಆಗದೇ ಇರ್ಬೋದು. ಆ ವ್ಯಕ್ತಿ ಯಾರು ವಿಲ್ ಮಾಡ್ತಾರೋ ಆ ವ್ಯಕ್ತಿ ಆ ಒಂದು ದಾಖಲೆಯಲ್ಲಿ ಏನಪ್ಪ ಅಂತಂದರೆ ಆ ವ್ಯಕ್ತಿಗೆ ಸಂಬಂಧಪಟ್ಟ ದಾಖಲೆಗಳು ಅಥವಾ ಮಾಹಿತಿಗಳು ಇರಬೇಕು. ಮೊದಲನೇದಾಗಿ ಆತ ಯಾರು, ಆತನ ಕುಟುಂಬ ಯಾರ್ಯಾರನ್ನು ಹೊಂದಿರುತ್ತೆ ಅಂತಂದರೆ ಹೆಂಡತಿ ಯಾರು, ಮಕ್ಕಳು ಯಾರು, ಮಕ್ಕಳಿಗೆ ಮದುವೆ ಆಗಿದೆಯಾ, ಅವ್ರಿಗೆ ಮಕ್ಕಳಾಗಿದೆಯಾ, ಅವರು ಯಾವ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಹೇಳಬೇಕಾಗತ್ತೆ. ಮತ್ತು ಅವರು ನಾನು ಸೌಂಡ್ ಮೈಂಡೆಡ್, ನಾನು ಈ ದಾಖಲೆ ಮಾಡಬೇಕಾದ್ರೆ ನನಗೆಲ್ಲ ವ್ಯವಹಾರಗಳು ಅರ್ಥ ಆಗ್ತಾ ಇದೆ, ನಾನು ತುಂಬ ಜ್ಞಾನವನ್ನು ಇಟ್ಟುಕೊಂಡು ಈ ಒಂದು ದಾಖಲೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಬೇಕಾಗತ್ತೆ. ಮತ್ತು ಆ ದಾಖಲೆ ಅಂದರೆ ವಿಲ್ನಲ್ಲಿ ಏನಪ್ಪ ಅಂತಂದರೆ ನಾವು ಸಹಜವಾಗಿ ನಿಮ್ಮ ಬಳಿ ಇರುವಂತಹ ಎಲ್ಲ ಆಸ್ತಿಗಳ ದಾಖಲೆಯನ್ನು ಅಥವಾ ವಿವರವನ್ನು ನಾವು ಕೊಡಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಎಷ್ಟೋ ಬಾರಿ ಆ ವ್ಯಕ್ತಿಗಳ ಮಕ್ಕಳೇನಿರ್ತಾರೆ, ಅವರ ಯಾರು ವಾರಸುದಾರಿರ್ತಾರೆ, ಬೇರೆ ಬೇರೆ ದೇಶದಲ್ಲಿರ್ತಾರೆ ಅಥವಾ ದೂರದಲ್ಲಿರ್ತಾರೆ, ಇವರು ಮಾಡುವಂತಹ ಡೆಪಾಸಿಟ್ಸ್ ಇರ್ಬೋದು, ಆಸ್ತಿ ಖರೀದಿ ಇರ್ಬೋದು, ಲಾಕರ್ಗಳೇನಿರ್ತದೆ, ಅವರಿಗೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ನಾವು ಏನು ರಿಕ್ವೆಸ್ಟ್ ಮಾಡ್ತೀವಪ್ಪ ಅಂತಂದರೆ ವಿಲ್ ಮಾಡುವ ವ್ಯಕ್ತಿಯಲ್ಲಿ ನೀವು ಎಲ್ಲ ವಿವರಗಳನ್ನು ಕೊಡ್ತಾ ಹೋಗಿ. ಎಲ್ಲ ವಿವರ ಅಂದ್ರೆ ಏನಪ್ಪ ಅಂತಂದರೆ movable and non movable assets ಅಂತ. ಮೂವಬಲ್ ಅಸೆಟ್ಸ್ ಅಂದ್ರೇನು ಅಂತಂದರೆ ನಿಮಗಿರುವಂಥ ಬ್ಯಾಂಕಿನ ಖಾತೆಗಳು, ಷೇರು, ಸ್ಟಾಕ್ಸು, ಲಾಕರ್ಗಳು, ಪೋಸ್ಟ್ ಆಫೀಸ್ನಲ್ಲಿರುವಂತಹ ಖಾತೆಗಳು, PPF ಖಾತೆಗಳು, ಈ ರೀತಿಯಾಗಿ ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಅಲ್ಲಿ ಕೊಡ್ತಾ ಹೋಗಬೇಕಾಗತ್ತೆ. ಇನ್ನೊಂದು ನಾನ್ ಮೂವಬಲ್ ಅಸೆಟ್ಸ್ ಅಂತಂದರೆ ನಿಮಗಿರುವಂಥ ಸೈಟ್ಗಳು, ಮನೆಗಳು, ಈ ರೀತಿಯಾಗಿ ಇರುವಂಥ ಸ್ಥಿರಾಸ್ತಿಗಳ ಮಾಹಿತಿಯನ್ನು ಕೊಡ್ತಾ ಹೋಗಬೇಕಾಗತ್ತೆ. ಇನ್ನು ಆ ವಿವರವನ್ನು ಕೊಟ್ಟ ನಂತರ ನಾವೇನು ಹೇಳ್ತೀವಪ್ಪ ಅಂತಂದರೆ, ಈ ಒಂದು ಆಸ್ತಿಗಳನ್ನು ಯಾರಿಗೆ ನೀವು ವಿಭಜನೆ ಮಾಡ್ತೀರಾ, ಯಾವ ರೀತಿ ಪ್ರೋರೇಟಾದಲ್ಲಿ ಯಾವ ಪರ್ಸೆಂಟೇಜಲ್ಲಿ ನೀವು ಕೊಡ್ತಾ ಹೋಗ್ತೀರಾ, ಅದನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಹೋಗ್ತೀವಿ. ಈ ವಿಲ್ನಲ್ಲಿ ಅವರ ವಾರಸುದಾರರಿಗೆ ಆಸ್ತಿಯನ್ನು ಕೊಡಬೇಕು ಅಂತ ಯಾವ ಕಾನೂನಿಲ್ಲ. ಉದಾಹರಣೆಗೆ, ನೀವು ಗಳಿಸಿದಂಥ ಆಸ್ತಿಯನ್ನು ನೀವು ಯಾವುದೇ ಒಂದು ಮಠಮಾನ್ಯಗಳಿಗೆ, ದೇವಸ್ಥಾನಗಳಿಗೆ ಅಥವಾ ನಿಮಗೆ ಸಂಬಂಧವಿರದಂಥ ನಿಮಗೆ ಶ್ರೇಯೋಭಿಲಾಷಿ ಅಥವಾ ನಿಮ್ಮ ಜೀವಿತದ ಕೊನೆ ದಿನಗಳಲ್ಲಿ ಅವರು ನಿಮಗೆ ಆಸರೆ ಆಗಿದ್ದರು, ಹಾಗಾಗಿ ನೀವು ಅವರಿಗೆ ಕೊಡಬೇಕು ಅಂತ ಇದ್ದೀರಾ ಅಂತಂದರೆ ಆ ವ್ಯಕ್ತಿಗಳನ್ನೆಲ್ಲರನ್ನೂ ನೀವು ನಮೂದಿಸ್ಬೋದು, ಅವರಿಗೆ ನೀವು ಹಕ್ಕನ್ನು ವಿಲ್ ಮುಖಾಂತರ ಕೊಡ್ಬೋದು. ಇನ್ನು ಯಾರಿಗೆ ಏನು ಕೊಡಬೇಕು ಅಂತ ಹೇಳಿದ ಮೇಲೆ ಎಷ್ಟೋ ಬಾರಿ ನಮಗಲ್ಲಿ ಒಂದು ಅನುಮಾನ ಇರುತ್ತೆ, ಸರ್ ನಾನು ವಿಲ್ಲನ್ನು ಮಾಡ್ತಾ ಇದ್ದೀನಿ, ಆದರೆ ಇದರ ನಂತರ ಕೂಡ ಆಸ್ತಿಗಳನ್ನು ನಾನು ಮಾಡ್ತೀನಿ, ಮೂವಬಲ್ ಆ್ಯಂಡ್ ಇಮ್ಮೂವಬಲ್ ಬೋತ್ ಅಸೆಟ್ಸನ್ನು ನಾನು ಮಾಡ್ತೀನಿ, ಅದನ್ನು ಹೇಗೆ ಡೀಲ್ ಮಾಡಬೇಕಪ್ಪ ಅಂತಂದರೆ ಅದಕ್ಕೂ ಕೂಡ ವಿಲ್ಲಲ್ಲಿ ಪ್ರಾವಿಷನ್ ಇದೆ. ಅದರಲ್ಲಿ ನೀವೇನು ಹೇಳಬೇಕಪ್ಪ ಅಂತಂದರೆ, ಈ ದಿನದವರೆಗೆ ನಾನು ವಿಲ್ ಮಾಡಿರುವಂಥ ದಿನದವರೆಗೆ ಇರುವಂಥ ಆಸ್ತಿಗಳನ್ನು ನಾನು ಈ ಮೇಲೆ ನಮೂದಿಸಿದ್ದೀನಿ, ಅದನ್ನು ಈ ಪ್ರಕಾರವಾಗಿ ನೀವು ಶೇರ್ ಮಾಡಬೇಕು ಅಥವಾ ಯಾವ ವಾರಸುದಾರಿಗೆ ಹೋಗಬೇಕು ಅಂತ ಹೇಳ್ತೀರಾ. ಮತ್ತು ವಿಲ್ ನಂತರ ದಿನಗಳಲ್ಲಿ ನೀವು ಮಾಡುವಂಥ ಆಸ್ತಿಗಳು ಕೂಡ ಯಾವ ರೀತಿ ವಾರಸುದಾರಿಗೆ ಹೋಗಬೇಕು ಅನ್ನೋದನ್ನು ಕೂಡ ನೀವು ನಮೂದಿಸಬೇಕಾಗತ್ತೆ. ಅದು ವ್ಯಾಲಿಡ್ ಆಗ್ತಾ ಹೋಗುತ್ತೆ. ಇನ್ನು ವಿಲ್ಗಳಲ್ಲಿ ಏನಪ್ಪ ಅಂತಂದರೆ, ಯಾಕೆ ಇದನ್ನು ರಿಜಿಸ್ಟ್ರೇಷನ್ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಏನಪ್ಪ ಅಂತಂದರೆ, ನಾವು ಈ ವಿಲ್ನ ರಿಜಿಸ್ಟರ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ, ಮಾಡುವ ವ್ಯಕ್ತಿ ಮತ್ತು ಆತನು ಮಾಡುವಂಥ ಸಹಿ ಬಗ್ಗೆ ಯಾರಿಗೇ ಆಗಲಿ, ಅಂದರೆ ಅವರ ವಾರಸುದಾರರಿಗೆ ಆಗಲಿ, ಕುಟುಂಬದವರಿಗೆ ಆಗಲಿ, ಅಥವಾ ನ್ಯಾಯಾಲಯಕ್ಕೆ ಹೋದಾಗ ಅವರಿಗೆ ಕೂಡ ಅನುಮಾನವಿರೋದಿಲ್ಲ. ನೋಂದಣಿ ಆಗಲಿಲ್ಲ ಅಂದರೆ ಏನಾಗುತ್ತಪ್ಪ ಅಂತಂದರೆ, ಆ ವ್ಯಕ್ತಿ ಯಾರು ಮಾಡಿದಾರೋ ಅವರ ಸಹಿ ಇರ್ಬೋದು, ಅವರ ಉದ್ದೇಶಗಳನ್ನೇನು ಮಾಡ್ಬೋದಪ್ಪ ಅಂತಂದರೆ ವಾರಸುದಾರರು ಅಥವಾ ಸಂಬಂಧಪಟ್ಟವರು ಅದನ್ನು ಪ್ರಶ್ನೆ ಮಾಡಬಹುದು. ಹಾಗಾಗಿ ನಾವೇನು ಹೇಳ್ತೀವಪ್ಪ ಅಂತಂದರೆ, ನೀವು ಕಡ್ಡಾಯವಾಗಿ ನೋಂದಣಿ ಮಾಡಿ ಅಂತ ಹೇಳ್ತೀವಿ. ಈ ಇಡೀ ಪ್ರಾಸೆಸ್ಸಲ್ಲಿ ಏನಪ್ಪ ಅಂತಂದರೆ, ವಿಟ್ನೆಸ್ ಅಥವಾ ಸಾಕ್ಷಿಗಳು ಬಹಳ ಪ್ರಮುಖವಾಗ್ತಾ ಹೋಗ್ತಾರೆ. ಆ ಸಾಕ್ಷಿಗಳಿಗೆ ಆ ವಿಲ್ನಲ್ಲಿ ಯಾವ ಅಂಶಗಳಿವೆ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ, ಅಥವಾ ಅವರಿಗೆ ಗೊತ್ತಾಗಬೇಕು ಅಂತ ಅಂಶಗಳಿಲ್ಲ. ಆ ಸಾಕ್ಷಿಗಳು ಕೇವಲ ಹೌದು, ಈ ವ್ಯಕ್ತಿ ನನ್ನ ಮುಂದೆ ಈ ವಿಲ್ಲನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ಹೇಳಬೇಕಾಗತ್ತೆ. ಇನ್ನು ಆ ವಿಲ್ಲಲ್ಲಿ ಯಾರು ಬೆನಿಫಿಷಿಯರ್ಸ್ ಇರ್ತಾರೆ ಅವರು ವಿಟ್ನೆಸ್ ಆಗುವುದಕ್ಕೆ ಸಾಧ್ಯತೆ ಇಲ್ಲ, ಹೊರಗಿನವರು ಆಗಬೇಕು ಮತ್ತು ಯಾವುದೇ ವ್ಯಕ್ತಿಗಳು ಕೂಡ ಈ ವಿಟ್ನೆಸ್ಸನ್ನು ಆಗ್ಬೋದು. ಇನ್ನು ವಿಲ್ಲಲ್ಲಿ ಇನ್ನಷ್ಟು ಬಹಳ ಅಂಶಗಳಿದೆ ನಾವು ಚರ್ಚೆ ಮಾಡಬೇಕಾದ್ದು ಅಥವಾ ತಿಳ್ಕೊಬೇಕಾದ್ದು. ಅವನ್ನೆಲ್ಲ ತೆಗೆದುಕೊಂಡು ನಾನು ಮುಂದಿನ ಸರಣಿಯಲ್ಲಿ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.